ವೀಕ್ಷಕರೇ, ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಬೇಲನ್ನ ಕಂಟಿನ್ಯೂ ಮಾಡಬೇಕಾ ಅಥವಾ ಬೇಡವಾ ಅನ್ನುವ ನಿರ್ಧಾರವನ್ನ ಇವತ್ತು ಸುಪ್ರೀಂ ಕೋರ್ಟ್ ಮಾಡಲಿದ್ದು, ಫೈನಲ್ ಆಗಿ ಸುಪ್ರೀಂ ಕೋರ್ಟ್ ತನ್ನ ನಿರ್ಧಾರವನ್ನ ಇವತ್ತು ತಿಳಿಸಲಿದ್ದು, ನಟ ದರ್ಶನ್ ಅವರಿಗೆ ಮೋಸ್ಟ್ ಆಫ್ the cases ಅಲ್ಲಿ ಬೇಲ್ ಕಂಟಿನ್ಯೂ ಆಗಲಿದೆ ಅಂತಾನೆ ಹೇಳಲಾಗ್ತಿದೆ. ಯಾಕಂದ್ರೆ ದರ್ಶನ್ ಒಬ್ಬ ಸೆಲೆಬ್ರಿಟಿ ಅನ್ನೋ ಕಾರಣಕ್ಕಾಗಿ ದರ್ಶನ್ ಅವರಿಗೆ ಬೇಲ್ ಪಡೆದುಕೊಳ್ಳುವ ಸಂವಿಧಾನಿಕ ಹಕ್ಕನ್ನ ಯಾವುದೇ ಕಾರಣಕ್ಕೂ ಸ್ವತಃ ಸುಪ್ರೀಂ ಕೋರ್ಟ್ ಕೂಡ ಕಿತ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಕೇವಲ ಸೆಲೆಬ್ರಿಟಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ದರ್ಶನ್ ಅವರು ತಾನು ಬೇಲ್ ಪಡೆದುಕೊಳ್ಳುವ ಹಕ್ಕಿನಿಂದ ವಂಚಿತರಾಗೋದಿಕ್ಕೆ ಸಾಧ್ಯವೇ ಇಲ್ಲ ಅಂತ ಸ್ವತಃ ದರ್ಶನ್ ಅವರ ವಕೀಲರೇ ಹೇಳ್ತಿದ್ದು, ಹಾಗೆ ನೋಡೋದಾದ್ರೆ ಎಷ್ಟೋ ಜನರ ಮೇಲೆ ಈಗಾಗಲೇ ಕೊಲೆ ಕೇಸಿದ್ದು 5-6 ವರ್ಷಗಳಿಂದಲೂ ಬೇಲ್ನಲ್ಲಿ ಹೊರಗಿದ್ದು, ದರ್ಶನ್ ಅವರನ್ನ ಮಾತ್ರ ಸೆಲೆಬ್ರಿಟಿ ಅಂತ ಯಾವ ಕಾರಣಕ್ಕೆ ತಾರತಮ್ಯ ಮಾಡ್ತಾರೆ ಅಂತ ಲಾಯರ್ ಪ್ರಶ್ನೆಯನ್ನ ಮಾಡಿದ್ದು, ಸುಪ್ರೀಂ ಕೋರ್ಟ್ಗೆ ದರ್ಶನ್ ಪರ ಸಾಕ್ಷಿಯನ್ನ ಕೂಡ ಇವತ್ತು ಸಬ್ಮಿಟ್ ಮಾಡಿದ್ದು, ಸುಪ್ರೀಂ ಕೋರ್ಟ್ ನಲ್ಲಿ ಬೇಲ್ ಕಂಟಿನ್ಯೂ ಆಗೋ ಚಾನ್ಸಸ್ ತುಂಬಾನೇ ಹೆಚ್ಚು ಇದೆ ಅಂತಾನೆ ಹೇಳ್ಬೋದಾಗಿದೆ. ವೀಕ್ಷಕರೇ, ಯಾರೆಲ್ಲ ದರ್ಶನ್ ಫ್ಯಾನ್ಸ್ ಈ ವಿಡಿಯೋನ ನೋಡ್ತಿದ್ದೀರಾ, ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಜೈ ಡಿ ಬಾಸ್ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.